ಹಾಂ, ಆಟಾಡು, ಓಡು. ಏನು ಬೀಳ್ತೈತೆ ಸಿಹಿ? ಏನು ಬೀಳ್ತೈತೆ? ಮಳೆ ಬಂತು ನೋಡಲ್ಲಿ, ಮೇಲೆ ನೋಡು. ನೋಡು, ನೀನಂತೂ ಮಳೇಲಿ ಆಟ ಆಡಲ್ಲ. ಇಲ್ಲ ನೋಡಿಲ್ಲ, ಇವಳು ಮಳೇಲಿ ಹೆಂಗೆ ಆಡ್ತಾಳೆ ನಿಂತವಳು ನೋಡು. ಏನೋ ಬೀಳ್ತೈತಲ್ಲ ಅಂತ. ಏನು ಬೀಳ್ತೈತಪ್ಪ? ಹಾಂ, ನೀರು ಬೀಳ್ತೈತಾ? ಓಡು ಓಡು, ಬಂತು ಬಂತು, ಮಳೆ ಬಂತು. ಬಾಲೆಲ್ಲ ಹಾಕ್ದೆ ಆಗಲೇ ಸಿಹಿ. ಅನು, ಆ ಹನಿನ ಬಿದ್ದಿರೋದನ್ನ ಹಿಡ್ಕೊಳಕ್ ಹೋಯ್ತಾರದ್ ನೋಡು. ಸಿಹಿಮಾ, ಮಳೆ ಬಂತಾ? ಹೋಯ್, ಮಳೆ ನೀರನ್ನ ಹಿಡಿಯೋಕೈತೈತಾ ನೀನು? ಮಳೆ ನೀರು ಹಿಡಿಯೋಕೈತೈತಾ ನೀನು? ಹ್ಞೂ ಸಿಹಿ, ಏಯ್ ಏಯ್ ಏಯ್, ಬಾ ಇಲ್ವಾ ಸಿಹಿ?
ಅವ್ರ ಮಾವ ಒಪ್ಕೊಂಡಲ್ಲ ಗುರು.
ಓಡು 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 ಓಡು, ಬಾ ಇಲ್ಲಿ ಹೋಯ್ತೋಳು ಬಾ, ಓಡು. ಬಾಲೆಲ್ಲ ಹಾಕ್ದೆ ಆಗಲೇ ಸಿಹಿ? ಬಾಲೆಲ್ಲ ಹಾಕ್ದೆ? ಬಾಲೆಲ್ಲ ಬಾ ಇಲ್ವಾ, ಬಾ ಹೋಗೋಣ ಬಾ ಸಿಹಿಮಾ, ಬಾ ಹೋಗೋಣ ನಡಿ, ಮಳೆ ಬಂತು, ಓಡು ಓಡು, ಮಳೆ ಬಂತು, ಓಡು ಬಾ. ಕರಿಯೋಳ್ನ ಕರಿಯೇನು?
ಬಾಯ್ ಖುಷಿ.
ಹೋಗು ಖುಷಿ, ಹಿಡ್ಕ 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 ಹಿಡ್ಕ, ಓಡೈತಲ್ಲ ಹಿಡ್ಕ. ಆಗ್ಲೇ ಹೆಂಗ್ ಓಡೋಗೋಳೆ ಗೊತ್ತಾ? ಹಿಡ್ಕ ಹಿಡ್ಕ, ಹೋಗು ಹೋಗಲ್ಲ ಅಕ್ಕ ನಿಂತೋಳು ಹೋಗು. ಸಾದ.